ಕೂಡ ರಾಜ್ಯ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನೋದು ಒಂದು ದುರದೃಷ್ಟಕರ ಸಂಗತಿ ಅಂತ ನಾನು ಭಾವಿಸ್ತೇನೆ. ನಾನು ಈಗಾಗಲೇ ಬೆಂಗಳೂರಿಗೆ ವಾರದಲ್ಲಿ ಒಂದ್ಸರಿ ಖಂಡಿತ ಬೆಂಗಳೂರಿಗೆ ಹೋಗೇ ಹೋಗ್ತೀನಿ. ಬೇರೆ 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 ನಮ್ಮ ವ್ಯವಹಾರ ಮತ್ತೊಂದು ನಮ್ಮ ಪಕ್ಷದ ಕಾರ್ಯಾಲಯದ ವಿಚಾರವಾಗಿ ಎಲ್ಲ ಹೋಗ್ತೀನಿ. ಬಳಿ ದಿನನಿತ್ಯ ಮುಷ್ಕರಗಳು, ಅಂಗನವಾಡಿಯವ್ರದ್ದು ಮುಗೀತು, ಆಶಾ ಕಾರ್ಯಕರ್ತರದ್ದು ಮುಗೀತು, ದಿನ ಒಂದಲ್ಲ ಒಂದು ಮುಷ್ಕರ ಈ ಸರ್ಕಾರ ಬಂದಾಗಿಂದ ನಾವು ನೋಡ್ತಾನೆ ಇದ್ದೀವಿ. ಆದ್ರೆ ಸರ್ಕಾರಕ್ಕೆ ಕಿವಿನೂ ಇಲ್ಲ, ಕಣ್ಣು ಇಲ್ಲ. ಯಾರೇ ಮುಷ್ಕರ ಮಾಡಿದ್ರು ಕೂಡ ನಾವು ಗ್ಯಾರಂಟಿ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದೀವಿ ಅನ್ನೋ ಒಂದು ಅಮಲಿನಿಂದ ಇವತ್ತು ಸರ್ಕಾರ ವರ್ತನೆ ಮಾಡ್ತಾ ಇದೆ. ಇವತ್ತು ಯಾರ ಬೇಡಿಕೆಗೂ ಬೆಲೆ ಇಲ್ಲ. ಇದು ತುಘಲಕ್ ದರ್ಬಾರ್. ಇವತ್ತು ನೋಡ್ರಿ, ದಿನನಿತ್ಯ ಪತ್ರಿಕೆಗಳನ್ನು ನೋಡಿದ್ರೆ ಪ್ರತಿಯೊಬ್ಬರು ಇವತ್ತು ಮುಷ್ಕರದಲ್ಲಿ ತೊಡಗಿದ್ದಾರೆ. ಮೊನ್ನೆ ಅಂಗನವಾಡಿ ಕಾರ್ಯಕರ್ತರಂತೂ ಆಕ್ರೋಶದಿಂದ ಮಾತಾಡ್ತಾ ಇದ್ರು, ನಮಗೆ ಸುಳ್ಳು ಹೇಳಿ ನೀವು ಅಧಿಕಾರಕ್ಕೆ ಬಂದ್ರಿ, ಮುಂದೆ ನಿಮ್ಮನ್ನ ಅಧಿಕಾರದಿಂದ ಹೆಂಗ್ ಇಳಿಸ್ಬೇಕಂತ ನಮಗೆ ಗೊತ್ತಿದೆ ಅಂತ ಅನೇಕ ಅಲ್ಲಿ ಸಹೋದರಿಯರು ಮಾತಾಡೋದನ್ನು ನಾವು ವಿಡಿಯೋದ ಮೂಲಕ ನೋಡಿದ್ವಿ. ಈ ಸರ್ಕಾರ ಏನ್ ಮಾಡ್ಲಿಕ್ಕೆ ಹೊರಟಿದೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇವತ್ತು ಕಂದಾಯ ಇಲಾಖೆ ಅಂದ್ರೆ ಬಹಳ ಮಹತ್ವ ಇರ್ತಕ್ಕಂಥ, ಮನುಷ್ಯನ ದೇಹದಲ್ಲಿ ಯಾವ ತರ ಮೆದುಳು ಆ ತರ ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ಇಲಾಖೆ ಕಂದಾಯ ಇಲಾಖೆ. ಈ ರಾಜ್ಯದಲ್ಲಿ ಯಾವ್ದಾದ್ರು ಯೋಜನೆಗಳನ್ನು ರೂಪಿಸಬೇಕಾದ್ರೆ, ಈ ರಾಜ್ಯದಲ್ಲಿ ಯಾವ್ದಾದ್ರು ಹೊಸ ಪದ್ಧತಿನ ತರಬೇಕಾದ್ರೆ, ಆಡಳಿತಾತ್ಮಕವಾಗಿ ಏನಾದ್ರೂ ಒಂದು ನವೀಕರಣ ಆಗ್ಬೇಕಾದ್ರೆ, ಉನ್ನತ ದರ್ಜೆಗೆ ಇರಬೇಕಾದ್ರೆ, ಯಾವ್ಯಾವ ವರ್ಗದ ಜನಗಳಿಗೆ ಏನೇನು ಅವಶ್ಯಕತೆ ಇದೆ, ಯಾವ ವರ್ಗಕ್ಕೆ ನಾವು ಸರ್ಕಾರದಿಂದ ಸಹಾಯವನ್ನು ಮಾಡಬೇಕು ಅನ್ನೋ ಒಂದು ಸರ್ಕಾರಕ್ಕೆ ಏನಾದ್ರೂ ಮನಸ್ಸಿದ್ರೆ ಅದಕ್ಕೆ ಮೂಲ ಬೇಕಾಗಿರ್ತಕ್ಕಂಥದ್ದು ಗ್ರಾಮ ಆಡಳಿತ ಅಧಿಕಾರಿಗಳು. ಅವರಿಂದ ಅಂಕಿಅಂಶಗಳು ಬಂದ್ರೆ ಮಾತ್ರ ಇವತ್ತು ಸರ್ಕಾರದಲ್ಲಿ ಏನಾದ್ರೂ ಕೆಲಸ ಆಗ್ಲಿಕ್ಕೆ ಸಾಧ್ಯ. ಇವತ್ತು ಜೊತೆಗೆ ಏನಾದ್ರೂ ಸರ್ಕಾರದ ಯೋಜನೆ ರೂಪಿತಗೊಂಡ್ರೆ ಅವು ಅನುಷ್ಠಾನ ಆಗ್ಬೇಕು ಅಂದ್ರೂ ಕೂಡ ಇವರ ಅವಶ್ಯಕತೆ. ಅನೇಕ ಇಲಾಖೆಯಲ್ಲಿ ಈಗಾಗಲೇ ಡಿಜಿಟಲೈಸೇಷನ್ ಆಗಿದೆ. ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಡಿಜಿಟಲೈಸೇಷನ್ ಈಗ ಅಧಿಕಾರಿಗಳಿಗೆ ಬೇಕು. ಯಾಕೆಂದ್ರೆ ಇವತ್ತು ಅನೇಕ ಆ್ಯಪ್ಗಳ ಮೂಲಕ ಅರ್ಜಿ ಸಲ್ಲಿಸೋದಿರ್ಬೋದು, ಸರ್ಕಾರದ ವೆಬ್ಸೈಟ್ಗೆ ಏನಾದ್ರು ಅರ್ಜಿ ಸಲ್ಲಿಸಬೇಕು, ಯಾರಾದ್ರೂ ಫಲಾನುಭವಿಗಳಿಗೆ ಬಗ್ಗೆ ಮಾಹಿತಿ ಕೊಡಬೇಕು ಅಂದ್ರೂ ಕೂಡ ಇವರ ಅವಶ್ಯಕತೆ ಇದೆ. ವರ್ಗದ ಸರ್ಕಾರ ತುಚ್ಛವಾಗಿ ಯಾಕೆ ನೋಡ್ತಾ ಇದೆ ಅರ್ಥ ಆಗ್ತಾ ಇಲ್ಲ.
ಏನು ಇವ್ರು ಪರಿಣಾಮಕಾರಿಯಾಗಿ ಕೆಲಸ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಏನು ನಾವು ಕೊಟ್ಟಂಗ ಆಗಿರ್ಬಾರ್ದು, ಜನಕ್ಕೆ ಮುಟ್ಟಂಗ ಆಗಿರ್ಬೇಕು ಅನ್ನೋದು ಒಂದು ಯೋಜನೆ ಇರ್ಬೋದು ಇವರು. ಯಾಕಂದ್ರೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಸರಿಯಾದ ರೀತಿಯಲ್ಲಿ ಸರಿಯಾದ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಏನಾದ್ರೂ ಶಕ್ತಿ ಇರ್ತಕ್ಕಂಥದ್ದು ಈ ಗ್ರಾಮ ಆಡಳಿತ. ಇಲ್ಲ ಸರ್ಕಾರದ ಯೋಜನೆಗಳು ಯಾವ ಪಾಲಾಗಿ ಹೋಗ್ಬಿಡ್ತದೆ, ಯಾವ ಪಾಲಾಗ್ಬಿಡ್ತದೆ. ಫಲಾನುಭವಿಗಳಿಗೆ ಖಂಡಿತವಾಗಿಯೂ ಆ ಒಂದು ಸರ್ಕಾರದ ಯೋಜನೆಗಳು ತಲುಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸರ್ಕಾರ ತತ್ಕ್ಷಣ ಮುಖ್ಯಮಂತ್ರಿ ಚುನಾವಣೆಯಲ್ಲಿ ಸುಮಾರು ಗುಂಪುಗಾರಿಕೆ ಮಾಡ್ಕೊಂಡು ನಾನು ಮುಖ್ಯಮಂತ್ರಿ ಆಗ್ಬೇಕು, ನಮ್ಮ ತಾಲೂಕು ಮುಖ್ಯಮಂತ್ರಿ ಆಗ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು, ಇವ್ರು KPCC ಅಧ್ಯಕ್ಷ ಆಗ್ಬೇಕು, ನನಗೆ ಇದ್ರಲ್ಲಿ ತೊಂದರೆ ಇಲ್ಲ. ಇವತ್ತು ಆಡಳಿತ ಅಧಿಕಾರಿಗಳ ಮುಷ್ಕರವನ್ನ ಗಂಭೀರವಾಗಿ ಪರಿಗಣಿಸಬೇಕು, ಅವ್ರಿಗೆ ತತ್ಕ್ಷಣವಾಗಿ ಅವ್ರ ಬೇಡಿಕೆಗಳನ್ನ ಈಡೇರಿಸಬೇಕು. ಅವರ ಬೇಡಿಕೆಗಳನ್ನು ಈಡೇರಿಸೋದ್ರ ಮುಖೇನ ಈ ರಾಜ್ಯದ ಬಡವರ, ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ, ಎಲ್ಲ ವರ್ಗದ ರೈತರ ಅವರ ಹಿತ ಕಾಪಾಡೋದಕ್ಕೆ ಸರ್ಕಾರ ಮುಂದಾಗಬೇಕು. ಇವ್ರ ಬೇಡಿಕೆ ಈಡೇರಿತಂದ್ರೆ ನೀವು ಎಲ್ಲ ವರ್ಗದವರ ಹಿತ ಕಾಪಾಡ್ದಂಗೆ ಸರ್ಕಾರ. ಯಾಕಂದ್ರೆ ಇವರ ಬೇಡಿಕೆಯಲ್ಲಿ ಅವ್ರ ಹಿತ ಇದೆ. ಇವ್ರು ಕೆಲಸ ಮಾಡಿದ್ರೆ ಮಾತ್ರ ಇವತ್ತು ಸರ್ಕಾರದ ಯೋಜನೆಗಳು ಇವತ್ತು ದುರ್ಬಲರಿಗೆ ತಲುಪಲಿಕ್ಕೆ ಸಾಧ್ಯ. ಇವತ್ತು ಸರ್ಕಾರದಲ್ಲಿ ಯಾವುದೇ ಯೋಜನೆಗಳ ಲೋಪ ಆದ್ರೆ, ಏನಾದ್ರು ತೊಂದರೆ ಆದ್ರೆ ಹಾಕದೇ ಅವ್ರ ಮೇಲೆ, ಇಲ್ಲ ನಮ್ಮ ವಿಲೇಜ್ ಅಕೌಂಟೆಂಟ್ ಸರಿಯಾಗಿ ಹೇಳಿಲ್ಲ, ಮಾಡಿಲ್ಲ, ತರಿಸ್ತೀನಿ ಮಾಡ್ತೇನೆ ಅಂತ ಹೇಳ್ತಾರ ಹೊರತು ಯಾವುದೇ ಉನ್ನತ ಅಧಿಕಾರಿಗಳ ಇವತ್ತು ಲೋಪಗಳನ್ನ, ವಿಫಲತೆಯನ್ನ ಮೈಮೇಲೆ ಹಾಕೊಳ್ಳೋದಿಲ್ಲ. ನಾನು ನೋಡಿದೀನಿ. ಇಲ್ಲ ನಮ್ BA ಹೇಳ್ತೀವಿ, ಗ್ರಾಮ ಆಡಳಿತಾಧಿಕಾರಿಗೆ ಹೇಳ್ತೀವಿ ಅನ್ನೋ ಮಾತೇ ಫಸ್ಟ್ ಬರೋದು. ಇವ್ರು ಸರಿಯಾದ ರೀತಿಯಲ್ಲಿ ಕುತ್ಕೊಳ್ಳೋಕೆ ಒಂದು ಚೇರು ಕೊಡದೆ, ಒಂದು ಟೇಬಲ್ ಕೊಡಿದಾನೆ, ಬಹಳ ನೋವು ಅನಿಸ್ತಾ ಇದೆ. ಇಷ್ಟೊಂದು ಮಹಿಳಾ ಅಧಿಕಾರಿಗಳಿದ್ದಾರೆ, ಅವ್ರಿಗೊಂದು ಶೌಚಾಲಯ ಇರಲ್ಲ, ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವ್ರು? ಇವತ್ತು ಅನೇಕ ವಿಲೇಜ್ ಅಕೌಂಟೆಂಟ್ಗಳಿಗೆ ನಾನು ಯಾರಾದ್ರೂ ಬಂದು ಸಾರ್ವಜನಿಕರು ನನ್ನ ಹತ್ರ ಹೇಳಿದ್ರೆ ನಾನು ಫೋನ್ ಮಾಡಿದ್ದೀನಿ, ಅವ್ರ ಅಡ್ರೆಸ್ ಹೇಳಿ ನೋಡ್ಬೇಕು ಸರ್, ಅಲ್ಲಿ ರೂಮ್ ಇದೆ, ಆ ರೂಮ್ ಹತ್ರ ಕಳಿಸ್ರಿ, ಇಲ್ಲಿ ಸ್ಕೂಲಿಂದ ಕಳಿಸ್ರಿ, ತಾಲೂಕ್ ಆಫೀಸ್ ಇದ್ರಿ ಕಳಿಸ್ರಿ. ಅವ್ರ ಅಡ್ರೆಸ್ ಹುಡುಕೋದೇ ಕಷ್ಟ ಆಕತ್ತೆ. ಯಾಕಂದ್ರೆ ಇವತ್ತು ಎಲ್ಲೋ ರೂಮಲ್ಲಿ ಮೇನ್ ರೋಡ್ ಅಲ್ಲಿ ಮಾಡಿದ್ರೆ ಹತ್ತಾರು ಸಾವಿರ ರೂಪಾಯಿಗಳ ಬಾಡಿಗೆ ಕೊಡ್ಬೇಕು, ಯಾರು ಕೊಡ್ತಾರೆ? ಅವ್ರಿಗೆ ಕುತ್ಕೊಳ್ಳೋಕ್ ಜಾಗ ಬೇಕಂದ್ರೆ ಎಲ್ಲೋ ಸಂಜೆ ಮೂಲೆ ಬಂದು ಮಾಡ್ಕೊಳ್ಳೇಬೇಕಾಗತ್ತೆ. ಇವತ್ತು ಮುಖ್ಯಮಂತ್ರಿಗಳು ಇರ್ಬೋದು, ಸರ್ಕಾರದ ಸಂಬಂಧಪಟ್ಟ ಕಂದಾಯ ಸಚಿವರು ಇರ್ಬೋದು, ಇದ್ರ ಬಗ್ಗೆ ತತ್ಕ್ಷಣ ಗಮನ ಹರಿಸಬೇಕು, ಇದನ್ನು ಹಗುರವಾಗಿ ಪರಿಗಣಿಸಬಾರ್ದು. ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಇವರಿಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಪರವಾಗಿ ನಾವು ಕೂಡ ಇವ್ರ ಮುಷ್ಕರದಲ್ಲಿ ಭಾಗಿಯಾಗಿ ನಾವು ಕೂಡ ಖಂಡಿತವಾಗಿಯೂ ಪ್ರತಿಭಟನೆ ಮಾಡೋದ್ರಲ್ಲಿ ಜನಗಳು ದೂರ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇದನ್ನು ರಾಜಕೀಯ ಅಂತ ನೀವು ಭಾವಿಸಬಾರ್ದು. ಇದು ನಿಮ್ಮ ವಿಫಲತೆ, ಇದು ನಿಮ್ಮ ನಿರ್ಲಕ್ಷ್ಯ. ನಾವು ಬಂದು ಮಾತಾಡಿದ ತಕ್ಷಣ ನೀವು ರಾಜಕೀಯ ಮಾಡ್ತಾರಂತ ಯಾವತ್ತೂ ಭಾವಿಸ್ಬೇಡ್ರಿ. ಯಾಕೆಂದ್ರೆ ಇದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳಿದ್ದಾವೆ. ಇದು ಸರಿಯಾದ ರೀತಿಯಲ್ಲಿ ತತ್ಕ್ಷಣ ತ್ವರಿತ ರೀತಿಯಲ್ಲಿ ನೀವು ಬೇಡಿಕೆಗಳನ್ನ ಈಡೇರಿಸಬೇಕು. ಇದೇನು ಕೈಲಿ ಆಗದಿರ್ತಕ್ಕಂಥ ಬೇಡಿಕೆ ಯಾವುದು ದೊಡ್ಡ ಬೇಡಿಕೆಗಳಿಲ್ಲ.
ಇದರಲ್ಲಿ ಯಾವುದೇ ದೊಡ್ಡ ಬೇಡಿಕೆಗಳಿಲ್ಲ. ಇದರಲ್ಲಿ ಬಹಳ ಅವಶ್ಯಕತೆ ಇರ್ತಕ್ಕಂಥದ್ದು, ಅವರ ಕೆಲಸ ಕಾರ್ಯಗಳಿಗೆ ಪೂರಕವಾಗಿರ್ತಕ್ಕಂಥ ಬೇಡಿಕೆಗಳನ್ನೇ ಇಟ್ಟಿದ್ದಾರೆ. ಅವ್ರ ಸ್ವಂತಕ್ಕೆ ಏನು ಕೂಡ ಇದರಲ್ಲಿ ಕೇಳಿರುವಂತದ್ದಿಲ್ಲ. ನಾನು ನೋಡಿದೆ. ತತ್ಕ್ಷಣ ಸರ್ಕಾರ ಇದಕ್ಕೆ ಮುಂದಾಗಬೇಕು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಆಡಳಿತ ಮಾಡಬೇಕು ಅನ್ನೋದು ನಿಮ್ಗೇನಾದ್ರೂ ಮನಸ್ಸಿನಲ್ಲಿದ್ರೆ, ಇನ್ನು 3 ವರ್ಷ ಸರ್ಕಾರ ನಡೆಯುತ್ತೆ. ಇನ್ನು 3 ವರ್ಷ ಸರ್ಕಾರ ಸರಿಯಾದ ರೀತಿಯಲ್ಲಿ ಮಾಡಬೇಕು. ಬರೇ ಕಣ್ಣೊರೆಸುವಂತ ತಂತ್ರವನ್ನು ಮಾಡ್ದೇನೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಸೇವೆಯನ್ನ ನೀವು ಸಲ್ಲಿಸಬೇಕಾದ್ರೆ ಈ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸವಲತ್ತುಗಳನ್ನು ಕೊಡ್ರಿ, ಅವ್ರ ಬೇಡಿಕೆಗಳನ್ನು ಈಡೇರಿಸ್ರಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಅಭಿವೃದ್ಧಿ ಅವ್ರ ಮುಖಾಂತರ ಅವರಿಂದ ಕೆಲಸ ತೆಗೆದುಕೊಳ್ರಿ ಅಂತ ಹೇಳ್ತಾ, ಇವತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳು ಇಲ್ಲಿ ಬರಬೇಕು. ಅವರು ಎಲ್ಲರೂ ಕೂಡ ಈ ಸರ್ಕಾರ ಇದ್ದೆ, ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಹರಿಹರದಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋ ಒಂದು ಕೂಗಿತ್ತು. ಕೆಲವರಿಗೆ ಸರ್ಕಾರ ಬದಲಿ ಆದ ಬದಲಿ ಅದು ಮರ್ತೋಗ್ಬಿಡ್ತದೆ. ಅದ್ ಯಾಕೆ ನೆನಪಾಗ್ತಿಲ್ಲ ಗೊತ್ತಾಗ್ಲಿಲ್ಲ. ಇವತ್ತು ಕೆಲವರು ಹೋರಾಟಗಾರರು ಹರಿಹರದಲ್ಲಿ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವ್ರು ಎದ್ದು ಹೊರಗೆ ಬರಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಇಲ್ಲಿ ಶಾಮಿಯಾನ ಹಾಕಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು ಹರಿಹರಕ್ಕೆ ಅಂತ ಕೇಳ್ತಾರೆ. ಇವತ್ತು ಯಾಕೆ ಅವ್ರಿಗೆ ಮೆಡಿಕಲ್ ಕಾಲೇಜ್ ಬೇಡ ಅಂತನಾರ ಮಾಡ್ಲಿ ಒಂದು ಮುಷ್ಕರ ಇಲ್ಲ. ಅವ್ರು ಹರಿಹರಕ್ಕೆ ಮೆಡಿಕಲ್ ಕಾಲೇಜ್ ಬೇಡ ಅಂತನಾರ ಒಂದ್ ಮಾಡಿದ್ರೆ ಸಾರ್ವಜನಿಕರಿಗೂ ಕೂಡ ಒಂದು ಒಳ್ಳೆ ಸಂದೇಶ ಹೋಗುತ್ತೆ. ಯಾಕಂದ್ರೆ ಇಂಥ ತಾರತಮ್ಯದ ಹೋರಾಟಗಾರ ಆಗ್ಬಾರ್ದು. ಯಾರೇ ಹೋರಾಟಗಾರ ಆಗಿರ್ಲಿ, ಯಾವುದೇ ಸರ್ಕಾರ ಇರ್ಲಿ, ಅವರ ಒಂದು ಉದ್ದೇಶ ಒಂದೇ ಇರಬೇಕು ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ಇವತ್ತು ಸಾಮಾನ್ಯರ ಜನಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಇವ್ರ ಹೋರಾಟ ಇದೆ ಅಂದ್ರೆ ನಾಳೆ ನಮ್ಮ ಸರ್ಕಾರ ಬಂದ್ರೆ ಬದಲಿ ಆಗಲ್ಲ. ಇವ್ರಿಗೆ ಏನಾದ್ರು ಸವಲತ್ತು ಕೊಡ್ಲೇಬೇಕು. ನಾವು ಪಾರದರ್ಶಕವಾಗಿ ಸಾರ್ವಜನಿಕ ಜೀವನದಲ್ಲಿ ನಾವು ಇರ್ಬೇಕು. ನಾವು ಬರೇ ನಾಟಕ ಮಾಡ್ಕೊಂತ ಓಡಾಡಿದ್ರೆ ಯಾರು ಕೂಡ ನಂಬೋದಿಲ್ಲ. ನಾನು ಹೇಳೋದಿಷ್ಟೇನೆ, ಯಾರ್ಯಾರು ಮೆಡಿಕಲ್ ಕಾಲೇಜ್ ಬೇಕಂತ ಹೋರಾಟ ಮಾಡಿದ್ರೆ ಅವರೆಲ್ಲ ಬಂದು ನಾಳಿಂದನೇ ಅದ್ರ ಬಗ್ಗೆ ನೀವು ಸಾಕಷ್ಟು ಈ ಸರ್ಕಾರ ಎಲ್ಲಾ ಕೊಟ್ಟಿದೆ ಅಂತ ಹೇಳ್ತಾ ಹೇಳ್ತಾ ಹೇಳೋದು ನಾವು ಕೇಳಿದೇವೆ. ಇದು ಗ್ಯಾರಂಟಿ ಅಲ್ಲ. ಬಸ್ ಇಲ್ಲದ್ರು ಬಸ್ ಗ್ಯಾರಂಟಿ. ಯಾವ ಹರಿಹರ ತಾಲೂಕಿನಲ್ಲಿ ಯಾವ ಹಳ್ಳಿನಲ್ಲೂ ಹಳ್ಳಿಗೂ 2 ಬಸ್ ಹೋಗಲ್ಲ. ಅಲ್ಲಿ ಹೆಣ್ಮಕ್ಳಿಗೆ ಬಸ್ ಫ್ರೀ. ಭಾಷಣ ಹೇಳಕ್ ಅಷ್ಟೇನೆ. ಯಾವ್ದಾದ್ರು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಹಿಳೆಯರ ಅಕೌಂಟ್ಗೆ 2000 ರೂಪಾಯಿ ಬರ್ತೈತಿ. ಚುನಾವಣೆ ಮತ್ ಬರೋ ಮಟ್ಟ ಏನ್ ಸುದ್ದಿಲ್ಲ. ರಾಜ್ಯದ ಉಪಮುಖ್ಯಮಂತ್ರಿಗಳು ಡೆಲ್ಲಿಲಿ ಹೋಗಿ ಹೇಳಿದ್ರು. ಆದ್ರೆ ಡೆಲ್ಲಿ ಜನ ಹೇಳಿದ್ರು, ನಾವು ಕರ್ನಾಟಕದಂಗೆ ಏನು ಮುಗ್ದಿರಲ್ಲ, ನಾವೆಲ್ಲ ಬುದ್ಧಿವಂತರಿದೀವಿ, ಆಯ್ತು ಸ್ವಾಮಿ ನೀವು ನಡ್ರಿ ಅಂತ ಕಳಿಸಿ 2 ಜೀರೋ ಕೊಟ್ಟು ಕಳಿಸಿದ್ರು ಇವ್ರಿಗೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ಅದೇನು ಬಹಳ ದೂರ ಇಲ್ಲ ನಿಮಗೆ. ನೀವು ಅದೇ ರೀತಿಯಲ್ಲಿ ಮುಗ್ಧ ಜನಗಳಿಗೆ ಯಾಮಾರ್ಸೋದನ್ನ ಬಿಡ್ರಿ. ಈ ಏನು ಕಂದಾಯ ಇಲಾಖೆ ಅಧಿಕಾರಿಗಳು ಇವತ್ತು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ, ಅದಕ್ಕೆ ನೀವು ಸ್ಪಂದನೆ ಮಾಡ್ರಿ, ಕೆಲಸ ತೆಗೆದುಕೊಳ್ರಿ. ಇದ್ರಲ್ಲಿ ಏನು ಅವ್ರ ಮನೆಗೋಸ್ಕರ ಏನು ಕೇಳಿಲ್ಲ, ಎಲ್ಲದೂ ಕೂಡ ಗುಣಮಟ್ಟದ ಕೆಲಸವನ್ನು ಮಾಡ್ಲಿಕ್ಕೆ, ಒಂದು ಆಡಳಿತದಲ್ಲಿ ಸುಧಾರಣೆ ತರಲಿಕ್ಕೆ, ಇವತ್ತು ಜನಸಾಮಾನ್ಯರಿಗೆ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಇರ್ತಕ್ಕಂಥ ಬೇಡಿಕೆಗಳ ಹೊರತು ಯಾರು ಗ್ರಾಮ ಆಡಳಿತ ಅಧಿಕಾರಿಗಳ ಮನೆಗಳಿಗೇನು ಕೇಳಿಲ್ಲ.
ಹಾಗಾಗಿ ಸರ್ಕಾರ ಈ ದಪ್ಪ ಚರ್ಮವನ್ನು ಬಿಡಬೇಕು, ಕಣ್ಣು ಮೂಗು ಕಿವಿ ಮುಚ್ಕೊಂಡಿರೋದನ್ನ ತೆಗಿಬೇಕು. ಇವತ್ತೊಂದು ಸ್ವಲ್ಪ ಎಲ್ಲ ವರ್ಗದ ಜನಗಳ ಕಡೆಗೆ ಏನು ಮುಷ್ಕರವನ್ನು ಮಾಡ್ತಾರೆ, ಅವ್ರ ಜೊತೆ ಅವ್ರ ತಿರುಗಿ ಅವ್ರ ಕಡೆಗೆ ನೋಡಿ ಇವನ್ನೆಲ್ಲವನ್ನು ಬೇಡಿಕೆಯನ್ನು ಈಡೇರಿಸಬೇಕಂತ ಕೂಡ ನಾನು ಕೂಡ ಒತ್ತಾಯವನ್ನು ಮಾಡ್ತೇನೆ.